ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಭಾಗ್ಯಗೆ ಚಾಲೆಂಜ್ ಆಗಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವರು ಆಲ್ರೆಡಿ ತಾಂಡವ್ಗೆ ಬಲೆಗೆ ಬಿದ್ದಿದ್ದಾಗದ ಈ ಕಡೆ ಅಮ್ಮನ ಬಲೆಗೆ ಬೀಸ್ಕೊಂಡಂತಹ ತಾಂಡವ್ ಇನ್ನೇನೇ ಇದ್ರೂ ಭಾಗ್ಯನ ಟಾರ್ಗೆಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಆದರೆ ಭಾಗ್ಯ ಮುಂದೆ ಅಮ್ಮ ಮತ್ತು ಅತ್ತೆ ಹೊಸ ಸವಾಲನ್ನೇ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಅಂದ್ಕೊಂಡಾಗೆ ಆಗ್ತಿದೆಯಾ ಅಂತ ಅಂದ್ಕೊಂಡ್ರೆ ಇಲ್ಲಿ ಖಂಡಿತ ಯಾವುದು ಯಾರು ಅಂದ್ಕೊಂಡಾಗೂ ಕೂಡ ಆಗ್ತಾ ಇಲ್ಲ. ಇಲ್ಲಿ ತಾಂಡವ್ ಮನೆಗೆ ಬರ್ತಾರೆ, ಮನೇಲಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಬಟ್ ಇಲ್ಲಿ ಭಾಗ್ಯ, ಪೂಜಾ, ಧರ್ಮ ಅಂಕಲ್ ಇವ್ರು ಎಲ್ರಿಗೂ ಕೂಡ ಖಂಡಿತ ತಾಂಡವ್ ಎಲ್ಲೂ ಏನೋ ನಾಟಕ ಆಡ್ತಿದ್ದಾರೆ ಅಂತಾನೆ ಅನ್ಸುತ್ತೆ, ಅದನ್ನು ಹೇಳ್ತಾರೆ ಕೂಡ. ಆದರೆ ಇಲ್ಲಿ ತಾಂಡವ್ ಹೇಳ್ತಿರೋದು ಮಾತ್ರ ನಾನು ನನ್ನ ಅಪ್ಪ ಅಮ್ಮನಿಗೋಸ್ಕರ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸೋಕೆ ಅಂತಾನೆ ಬಂದಿರೋದು, ನನ್ನ ಜವಾಬ್ದಾರಿ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಪ್ಪನ ಕಾಲು ಇಟ್ಕೋತಾರೆ, ಕೆಳಗಡೆ ಅಮ್ಮ ಅಪ್ಪನ ಕಾಲಿಗೆ ಬಿದ್ದು ಕೇಳ್ಕೋತಾರೆ. ಆದರೆ ಅಪ್ಪಂಗೆ ಮಾತ್ರ ಇಡೀ ಜಗತ್ತಲ್ಲಿ ನಾನು ಯಾರನ್ನ ಬೇಕಿದ್ರು ನಂಬ್ತೀನಿ, ಬಟ್ ನನ್ನ ಮಗ ತಾಂಡವ್ನ ನಂಬೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ನಂಬೋದಿಲ್ಲ. ಆದರೆ ಇಲ್ಲಿ ಸುನಂದ ಮತ್ತು ಕುಸುಮ ಅವರಂತೂ ನಿಜವಾಗ್ಲೂ ನಮ್ಮ ಮಗ ಬಂದ್ಬಿಡ್ದಾನೆ, ಅಳಿಯ ವಾಪಸ್ ಬಂದ್ಬಿಡ್ದಾನೆ, ಇನ್ನು ನನ್ನ ಮಗಳು ಸೊಸೆ ಜೊತೆ ಸಂಸಾರ ಮಾಡ್ತಾರೆ ಅಂತ ಅನ್ಕೋತಿದ್ದಾರೆ. ಅದಕ್ಕೆ ಇಲ್ಲಿ ಖುಷಿಯಿಂದ ನಂಗೆ ಗೊತ್ತಿತ್ತು ರಾಜು ನೀನು ವಾಪಸ್ ಬರ್ತೀಯ ಅಂತ. ನನ್ನ ಮಗ ಎಂದೂ ಕೂಡ ಆ ರೀತಿ ಇರೋನಲ್ಲ, ಅವನಿಗೆ ಗೊತ್ತಾಗುತ್ತೆ ಶ್ರೇಷ್ಠನ ಭಾಗ್ಯನ ಅಂದಾಗ ಶ್ರೇಷ್ಠ ಅವನಿಗೆ ಸರಿಯಾದ ಜೋಡಿ ಅಲ್ಲ, ಭಾಗ್ಯನೇ ಸರಿಯಾದ ಜೋಡಿ ಅನ್ನೋದು ಗೊತ್ತಾಗಿ ಅವನು ವಾಪಸ್ ಬಂದೇ ಬರ್ತಾನೆ, ಅವನ ಸಂಸಾರ ಭಾಗ್ಯ ಜೊತೆ ಮಾಡೇ ಮಾಡ್ತಾನೆ ಅಂತ ಗೊತ್ತಿತ್ತು. ಕೊನೆಗೂ ಬಂದ್ಯಲ್ಲ, ನನ್ನ ಮಾತು ನಿಜ ಆಯಿತು ಅಂತ ಹೇಳ್ತಿದ್ದಾರೆ. ಬೇಕಿದ್ರೆ ಕೇಳು, ನಾನು ನೀನು ಬರ್ತೀಯಾ ಅಂತ ಅಂದಿರ್ಲಿಲ್ವಾ ಅಂತ ಎಷ್ಟು ಬಾರಿ ಹೇಳಿದ್ದೆ ಗೊತ್ತಾ, ನೀನು ಬಂದೇ ಬರ್ತೀಯಾ ಅಂತ ಅಂದಾಗ ಸಾಕು ನಿಲ್ಸಮ್ಮ, ಸುಮ್ಮನಿರು, ಏನಾಗಿಂದ ಭಾಗ್ಯ ಸಂಸಾರ ಸಂಸಾರ ಸಂಸಾರ, ನಾನೇನು ಅವಳ ಜೊತೆ ಸಂಸಾರ ಮಾಡೋಕ್ಕೆ ಬಂದಿಲ್ಲ, ನಾನೇನು ಇಲ್ಲಿರೋಕ್ಕೂ ಕೂಡ ಬಂದಿಲ್ಲ, ನಂದು ಒಂದಷ್ಟು ಜವಾಬ್ದಾರಿಗಳಿದ್ವು ಅದನ್ನು ತೀರಿಸಿ ಹೋಗೋಕ್ಕೆ ಬಂದಿದ್ದೀನಿ, ಒಂದಷ್ಟು ವಸ್ತುಗಳಿತ್ತು ಅದನ್ನು ತೆಗೆದುಕೊಂಡು ಹೋಗೋಕ್ಕೆ ಬಂದಿದ್ದೀನಿ ಅಂತಾರೆ. ಈ ಒಂದು ಮಾತು ಎಲ್ರಿಗೂ ಕೂಡ ಶಾಕ್ ತರಿಸಿದ್ರೆ ಇಲ್ಲಿ ಭಾಗ್ಯ, ಪೂಜಾ, ಧರ್ಮ ಅಂಕಲ್ಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳಲಿಲ್ವಾ ಕುಸುಮ, ನಾನು ಇಡೀ ಜಗತ್ತಲ್ಲಿ ಯಾರನ್ನ ಬೇಕಿದ್ರೆ ನಂಬ್ತೀನಿ, ಇವನ್ನ ನಂಬೋದಿಲ್ಲ ಅಂತ, ನೋಡಿದ್ಯಾ ಇವಾಗಾದ್ರೂ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಈ ಕಡೆ ಸುನಂದವ್ರಿಗಂತೂ ಹಾಗಿದ್ರೆ ಇವರು ನನ್ನ ಮಗಳಿಗೋಸ್ಕರ ಬರಲಿಲ್ವಾ, ಹಾಗಾದರೆ ಇವರು ಇನ್ನೂ ಕೂಡ ಬದಲಾಗಿಲ್ವಾ, ಏನು ಮಾಡೋದು ನಾನು ಅಂತ ಕಣ್ಣೀರು ಹಾಕ್ತಿದ್ದರೆ ನೋಡಿದ್ಯಮ್ಮ ಅಳಿಯ ಹಾಗೆ ಹೀಗೆ ಅಂತ ಮೆರ್ಸೋಕೆ ಹೋಗ್ತಿದ್ಯಲ್ಲ, ಇವಾಗ ಏನಾಯಿತು ಅಂತ ಅಂತ ಹೇಳ್ತಿದ್ರೆ ನೀವು ಸುಮ್ಮನಿರಿ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಶ್ರೇಷ್ಠ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ದಾರೆ ಅನಿಸುತ್ತೆ. ಯಾವುದೇ ಕಾರಣಕ್ಕೂ ಇವರು ಇಲ್ಲಿಂದ ಹೋಗೋ ಹಾಗೆ ಮಾಡಬಾರ್ದು, ಏನಾದರೂ ಮಾಡಿ ಇವರನ್ನ ಇಲ್ಲಿಂದ ಬಿಡಬಾರ್ದು, ನಾವು ತಡಿಲೇಬೇಕು ಅಂತ ಹೇಳಿ ತನ್ನ ಮಗಳು ಸಂಸಾರ ಅಚ್ಚುಕಟ್ಟಾಗಿ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ಸುನಂದವರು.
ಈ ಕಡೆ ಹಾಗಿದ್ರೆ ಇಲ್ಲಿ ನನ್ನ ಕಾಲಿಗೆ ಬಿದ್ದಿದ್ದು, ನನ್ನ ಹತ್ರ ಕ್ಷಮೆ ಕೇಳಿದ್ದು ಏನಪ್ಪ ಇದೆಲ್ಲ ಅಂತ ಧರ್ಮ ಅಂಕಲ್ ಕೇಳಿದ್ದಕ್ಕೆ, ಏನು ಅಂದರೆ ನಿಜವಾಗ್ಲೂ ನನ್ನಿಂದ ತಪ್ಪಾಗಿದೆ, ನಾನು ಒಂದಷ್ಟು ಜವಾಬ್ದಾರಿಯನ್ನು ನಿರ್ವಹಿಸಬೇಕಿತ್ತು, ಮಗ ಆಗಿ ನಾನು ಏನು ಮಾಡ್ದೆ, ಹಾಗಾಗಿ ಮಗ ಆಗಿ ಎಲ್ಲವನ್ನ ಕೂಡ ಮಾಡಬೇಕಿತ್ತು, ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನ ಮಗಳಿದ್ದಾಳೆ, ನನ್ನ ಸೊಸೆ ಇದ್ದಾಳೆ ಅಂತ ಹೇಳ್ತಾರೆ ಧರ್ಮ ಅಂಕಲ್. ಜೊತೆಗೆ ಇಲ್ಲಿ ಮೂರನೇ ವ್ಯಕ್ತಿ ನನ್ನ ಅಪ್ಪ ಅಮ್ಮನ ನೋಡ್ಕೊಳ್ಳೋದು ನನಗೆ ಬೇಕಾಗಿಲ್ಲ ಅಂದಾಗ ಈ ಕಡೆ ಸಿಡಿದೇಳ್ತಾರೆ ಧರ್ಮ ಅಂಕಲ್, ಏನು ಮಾತಾಡ್ತಿದ್ಯಾ, ಭಾಗ್ಯ ನಮಗೆ ಮೂರನೇ ವ್ಯಕ್ತಿ ಅಲ್ಲ, ಅವಳು ನಮ್ಮ ಮಗಳು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಏನು ಮೋಡಿ ಮಾಡಿದ್ಯಾ ನೀನು ಅಂತ ಹೇಳಿ ಭಾಗ್ಯ ಮೇಲೆ ಕೂಗಾಡ್ತಾರೆ. ಯಾವುದೇ ಕಾರಣಕ್ಕೂ ನಿನ್ನ ಋಣದಲ್ಲೇ ನನ್ನ ಅಪ್ಪ ಅಮ್ಮನ ಇರಿಸೋದಿಲ್ಲ, ನಾನು ನನ್ನ ಅಪ್ಪ ಅಮ್ಮನ ತಿಂಗಳು ಖರ್ಚಿಗೆ ನಾನು ದುಡ್ಡು ಕೊಟ್ಟು ಹೋಗಬೇಕು ಅಂತಾನೆ ಇಲ್ಲಿ ಬಂದಿದ್ದು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಮತ್ತು ತಾಂಡವ್ ನಡುವೆ ಒಂದಷ್ಟು ಮಾತುಕತೆ ನಡೆಯುತ್ತೆ. ತದನಂತರ ಇಲ್ಲಿ ಮಕ್ಕಳು ತನ್ವಿ ಮತ್ತು ತನ್ವಿ ಇಬ್ಬರು ಕೂಡ, ಪಪ್ಪ ನೀವೆಲ್ಲೂ ಹೋಗಬೇಡಿ ಪಪ್ಪ, ಮನೇಲಿ ಇರಿ, ನಾವೆಲ್ಲರ ಕೂಡ ಜೊತೆಲಿರೋಣ ಅಂದ ತಕ್ಷಣ ಮಕ್ಳ ಹತ್ರ ಓಡ್ ಬರ್ತಾರೆ. ತಾಂಡವ್ ಮಕ್ಳ ಹತ್ರ ಬಂದಿದ್ದೆ, ನಿಮ್ಮಿಬ್ರನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೆ ಗೊತ್ತಾ, ನೋಡಬೇಕು ಅಂತ ಎಷ್ಟು ಅನ್ನಿಸ್ತಿತ್ತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮನ್ನ ಶಾಪಿಂಗ್ ಕರ್ಕೊಂಡು ಹೋಗಿ ತನ್ವಿ ತನ್ಮಯ್ ನಿನಗೆ ಪಿಜ್ಜಾ ಬರ್ಗರ್ ತಿನ್ನಿಸಿ ಎಲ್ಲ ಎಷ್ಟು ದಿನ ಆಯ್ತಲ್ವಾ, ಜೊತೆಗೆ ತನ್ವಿ ನೀನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿದಿನ ಅದೇ ಬಟ್ಟೆಗಳನ್ನ ಹಾಕೊಂಡು ಹೋಗ್ತಿದ್ಯಾ, ನಿನಗೆ ವರ್ಷಕ್ಕಾಗುವಷ್ಟು ಬಟ್ಟೆಗಳನ್ನ ತೆಕ್ಕೊಡ್ತೀನಿ, ನಾನು ಮೊನ್ನೆನೇ ಹೇಳಬೇಕು ಅಂದ್ಕೊಂಡೆ, ಯಾವುದೋ ಬಿಸಿಲಿ ಮರ್ತು ಬಿಟ್ಟೆ, ಬನ್ನಿ ನಾವೆಲ್ಲ ಕೂಡ ಒಟ್ಟಿಗೆ ಹೋಗೋಣ, ಇವತ್ತೆಲ್ಲ ಈ ಪಪ್ಪ ನಿಮ್ಮ ಜೊತೆನೇ ಇರ್ತಾನೆ ಅಂದ ತಕ್ಷಣ ಈ ಕಡೆ ಸುಂದ್ರಿ ಅವ್ರು ಅನ್ಕೋತಾರೆ, ಏನೋ ಮಸ್ಲತ್ ಮಾಡ್ತಿದ್ದಾನೆ, ಮೋಡಿ ಮಾಡಿ ಆ ಮಕ್ಕಳನ್ನ ತನ್ನ ಹತ್ರ ಕರ್ಕೊಳ್ತಿದ್ರೆ ಸಾಕು ಅಂತ ಅನ್ಕೋತಾರೆ. ಭಾಗ್ಯಗೆ ಎಲ್ಲ ಕೂಡ ಡೌಟ್ ಆಗ್ತದೆ, ಕುಸುಮಾರ್ಗೆ ಖುಷಿ ಆಗ್ತದೆ, ತಮ್ಮ ಮಗ ಮೊಮ್ಮಕ್ಳ ಜೊತೆ ಎಷ್ಟು ಚಂದ ಮಾತಾಡ್ತಿದ್ದಾರೆ ಅಂತ. ಸರಿ ಪಪ್ಪ ನಾವೆಲ್ಲ ಕೂಡ ಹೋಗೋಣ ಶಾಪಿಂಗ್ಗೆ ಅಂತ ಹೇಳ್ತಿದ್ದಾವೆ ಮಕ್ಕಳು ಕೂಡ. ಆದರೆ ನಾನು ಹೇಳ್ದಂಗೆ ಕೇಳಿದ್ರೆ ಮಾತ್ರ ನಾನು ನಿಮ್ಮನ್ನು ಶಾಪಿಂಗ್ ಕರ್ಕೊಂಡು ಹೋಗೋದು ಅಂದ ತಕ್ಷಣವೇ ಈ ಕಡೆ ಸರಿ ಪಪ್ಪ ನೀವು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂದಮೇಲೆ ನೀವು ಹೇಳ್ದಾಗ ನಾವು ಕೇಳೇ ಕೇಳ್ತೀವಿ ಅಂತಾರೆ. ಏನದು ಅಂತಿದ್ದ ಹಾಗೆ ಈ ಕಡೆ ನೀವು ನಿನ್ನ ಅಪ್ಪ ಅಮ್ಮನ ನಿಮ್ಮ ಅಮ್ಮನ ಬಿಟ್ಟು ನೀವು ನನ್ನ ಜೊತೆ ಇರಬೇಕು, ಇಲ್ಲ ನಿಮ್ಮ ಅಮ್ಮನ ಈ ಮನೆಯಿಂದ ಹೊರಗಡೆ ದಬ್ಬಬೇಕು ಅಂತ ಹೇಳ್ತಾರೆ. ಈ ಮಾತು ಎಲ್ರಿಗೂ ಶಾಕ್ ತರಿಸುತ್ತೆ, ಇನ್ಫ್ಯಾಕ್ಟ್ ಕುಸುಮ ಅವ್ರಿಗೆ. ಈ ಕಡೆ ಭಾಗ್ಯಗೆ ನಿಜವಾಗ್ಲೂ ಇಷ್ಟು ಮಟ್ಟಿಗೆ ನಾನು ಬೇಡವಾಗ್ಬಿಟ್ನಾ ಅಂತ ಅನ್ನಿಸ್ತದ. ತದನಂತರ ಈ ಕಡೆ ಮಕ್ಕಳು ಅಂತೂ ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಮ್ಮಮ್ಮನ್ನ ಬಿಡೋಕ್ಕೂ ಸಾಧ್ಯ ಇಲ್ಲ, ಅವ್ರನ್ನ ಈ ಮನೆಯಿಂದ ಕಳ್ಸೋಕ್ಕೂ ಸಾಧ್ಯ ಇಲ್ಲ. ನೀವು ಬೇಕಾದ್ರೆ ನಮ್ಮನ್ನ ಶಾಪಿಂಗಿಗೆ ಕರ್ಕೊಂಡು ಹೋಗಬೇಡಿ, ಆದರೆ ನಮ್ಮಮ್ಮನೇ ನಮಗೆ ಬೇಕು ಅಂತ ಹೇಳಿ ಮಕ್ಕಳು ಅಮ್ಮನ ಹತ್ರ ಓಡೋಗ್ಬಿಡ್ತಾವೆ. ಈ ಕಡೆ ತಾಂಡವ್, ಹೋ ನಿಮ್ಮಮ್ಮನೇ ಹೆಚ್ಚಾ, ಸರಿ ಆಯಿತು, ನಿಮ್ಮಮ್ಮ ಏನು ತಗೋತಾಳೆ ಅಂತ ಅಂದಾಗ ನಮ್ಮಮ್ಮ ನಾವು ಕೇಳೋದನ್ನೆಲ್ಲ ಈಗ ತಗೋತಾರೆ ಅಂದಾಗ ನಾನು ನೋಡ್ತೀನಿ. ಇಷ್ಟೊಂದು ಕಾನ್ಫಿಡೆನ್ಸ್ ಇರಬೇಕು ತನ್ಮಯ್, ಆದರೆ ಇಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ನಾನು ನೋಡ್ತೀನಿ ಎಷ್ಟು ದಿನ ಇದೆಲ್ಲ ಅಂತ. ಏನು ಮೂರು ಹೊತ್ತು ಊಟ ಹಾಕ್ತಾಳ, ಬೀದಿಗೆ ಬಂದೇ ಬರ್ತೀರಾ ಹೊಟ್ಟೆಗೆ ಹಿಟ್ಟಿಲ್ದೆ, ಅವಾಗ ಈ ಮಗನೇ ಬೇಕಾಗ್ತಾನೆ, ಯಪ್ಪನೇ ಬೇಕಾಗ್ತಾನೆ ಅಂತ ಹೇಳ್ತಿದ್ರೆ ನನ್ನ ಮನೆಯವ್ರಿಗೆ ಮೂರು ಹೊತ್ತು ಊಟ ಹಾಕುವಷ್ಟು ರೊಟ್ಟಿ ಶಕ್ತಿ ನನಗಿದೆ ಅಂತ ಭಾಗ್ಯ ಹೇಳ್ತಾರೆ. ಹೌದೌದು, ಏನೆರಡು ಈರುಳ್ಳಿ ಟೊಮೆಟೊ ಹೆಚ್ಚಿದ ಮಾತ್ರಕ್ಕೆ ಇಷ್ಟೊಂದು ಅದಕ್ಕೆ ಬಿಲ್ಡಪ್ ಬೇಕಾಗಿಲ್ಲ ಅಂದಾಗ ಈ ಕೂಡ ಧರ್ಮ ಅಂಕಲ, ಹೌದಾ, ಹಾಗಿದ್ರೆ ನೀನು ದೊಡ್ಡ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಿದ್ಯಲ್ಲ, ಎಷ್ಟು ಮಟ್ಟಿಗೆ ನೋಡ್ಕೊಂಡಿದ್ಯಾ ನಿನ್ನ ಅಪ್ಪ ಅಮ್ಮನ, ದುಡ್ಡೆಲ್ಲ ಅಳೀತಿದ್ಯಲ್ಲ, ದುಡ್ಡೆಲ್ಲ ಬೇಕಾಗಿರೋದು ನಮಗೆ ಪ್ರೀತಿ ಅಂತ ಹೇಳ್ತಾರೆ. ನಿನ್ನ ಋಣದಲ್ಲಿ ನಾವೆಂದೂ ಇರೋದಿಲ್ಲ ಅಂತ ಕೂಡ ಹೇಳ್ತಾರೆ. ನಾನು ನೋಡ್ತೀನಿ ಎಷ್ಟು ದಿನ ಇದೆಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ತನ್ನ ರೂಮ್ಗೆ ಹೋಗ್ತಾರೆ. ತನ್ನೊಂದಷ್ಟು ವಸ್ತುಗಳನ್ನ ತಗೋತಿದ್ದಾರೆ, ಒಂದಷ್ಟು ವಸ್ತುಗಳು ಕಷ್ಟಪಟ್ಟು ಹುಡ್ಕೊಂಡು ತಗೋತಾರೆ. ಅವರ I D card ಕಾಣಿಸ್ತಿಲ್ಲ, ಎಲ್ಲ ಕಡೆ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಎಲ್ಲಿಟ್ಲೋ ಅವಳು ಅಂತ ಅನ್ಕೋತಾರೆ. ಭಾಗ್ಯ ಎಲ್ಲ ಹೋಗ್ತಿರ್ಬೇಕಿದ್ರೆ ಏ ಎಮ್ಮೆ ಬಾರ ಇಲ್ಲಿ ಅಂತ ಕರೀತಾರೆ. ಭಾಗ್ಯ ಬರೋದೇ ಇಲ್ಲ. ನಂತರ ಭಾಗ್ಯ ಅಂದ ತಕ್ಷಣ ಬರ್ತಾರೆ. ಕರೆದ್ರೆ ಕೇಳಿಸೋದಿಲ್ವಾ ನಿನಗೆ ಅಂದಾಗ, ಕರೆದ್ರೆ ಕೇಳಿಸ್ತು, ಬಟ್ ನನ್ನ ಹೆಸರು ಎಮ್ಮೆ ಅಲ್ವಲ್ಲ, ಭಾಗ್ಯ ಅಂದರೆ ಬಂದೆ, ನನ್ನ ಅಪ್ಪ ಅಮ್ಮ ಒಳ್ಳೆ ಹೆಸರಿಟ್ಟಿದ್ದಾರೆ ಭಾಗ್ಯ ಅಂತ ಅಂತ ಟಾಂಗ್ ಕೊಡ್ತಾರೆ. ತುಂಬ ಮೆರಿಬೇಡ, ಇಷ್ಟೊಂದು ಅಹಂಕಾರ ಗರ್ವ ಇರಬಾರ್ದು ಅಂದಾಗ ಗರ್ವ ಇದ್ದೇ ಇರತ್ತೆ. ನನ್ನವರು ನನ್ನ ಜೊತೆ ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಈ ಗರ್ವನ ಯಾರೂ ಕೂಡ ಭಂಗಗೊಳಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಾಂಡವ್ನಿಗೆ ಗರ್ವ ಭಂಗ ಮಾಡ್ತಾರೆ ಭಾಗ್ಯ ಜೊತೆಗೆ. ಇಲ್ಲಿ ತಾಂಡವ್ ಈ ಒಂದು ಕಾಲಚಕ್ರದಲ್ಲಿ ಇವತ್ತು ನಿನ್ನ ಮೇಲಿರ್ಬೋದು, ಆದರೆ ಒಂದಿನ ಕೆಳಗಡೆ ಬಂದೇ ಬರ್ತೀಯ, ನಾನು ಮೇಲ್ಗಡೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಟಕ್ಕರ್ ಕೊಡ್ತಿದ್ದಾರೆ. ಜೊತೆಗೆ ಈ ಮನೆಯಿಂದ ನಿನ್ನನ್ನು ಹೊರಗಡೆ ದಬ್ಬಲಿಲ್ಲ ಅಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತಾರೆ. ಹಾಗಿದ್ರೆ ಹೋಗ್ಬಿಟ್ಟು ನಿಮ್ಮ ಹೆಸರು ಚೇಂಜ್ ಮಾಡ್ಕೊಳ್ಳಿ, ಅದಕ್ಕೆ ರೆಡಿಯಾಗಿ ಅಂತ ಹೇಳಿ ಟಕ್ಕರ್ ಕೊಟ್ಟು ಭಾಗ್ಯ ಹೋಗ್ತಾರೆ. ತದನಂತರ ಹೋಗೋ ಮುನ್ನ ಇಲ್ಲಿ ಕುಸುಮ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ. ಫೈನಲಿ ಕುಸುಮ ಅವರನ್ನು ತನ್ನ ಬಲೆಗೆ ಬೀಳಿಸ್ಕೊಂಡೇ ತಾಂಡವ್ ಹೋಗ್ತಾರೆ ಮನೆಯಿಂದ. ಅದ್ರ ನಡುವೆ ಹತ್ತ ಕಡೆ ಕಾಂಟಿನೆಂಟಲ್ ಡಿಶ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ರೆಡಿಯಾಗಿ ತಾಂಡವ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾಳೆ ಶ್ರೇಷ್ಠ. ಬೊಕ್ಕೆ ಹಿಡ್ಕೊಂಡು ಮಂಡಿ ಊರಿ ನೀ ಬೆಂಡ್ ಮಾಡಿ ಹೇಗೆ ಪ್ರಪೋಸ್ ಮಾಡಲಿ ಅಂತ ಅಂದ್ಕೊಂಡಿದ್ದೆ. I love you Tandav, ನಮ್ಮ ಹೊಸ ಬದುಕನ್ನು ಶುರು ಮಾಡ್ತಾ ಇದ್ವಿ ಬೇಬಿ, I love you ಅಂತ ಹೇಳಿ ಪ್ರಪೋಸ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾಳೆ. ಈ ಕಡೆ ತಾಂಡವ್ ಹೊರಗಡೆ ಬರ್ತಿದ್ದಾಗೆ ಆಲ್ರೆಡಿ ಅಮ್ಮನ್ನ ನನ್ನ ಬುಟ್ಟಿಗೆ ಹಾಕೊಂಡಿದ್ದಾಯಿತು. ಇನ್ನೇನೇ ಇದ್ರೂ ಸರದಿಯ ಭಾಗ್ಯನ ಈ ಮನೆಯಿಂದ ಹೊರಗಡೆ ಹಾಕೋದೆ. ಈ ಕಡೆ ತಾಂಡವ್ ಹೇಗೆ ಹೊರಗಡೆ ಆಗಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತದೆ. ಅಮ್ಮ ಬಿದ್ರಲ್ಲ ನನ್ನ ಬಲೆಗೆ, ಇನ್ನೆಲ್ಲ ಮಿಕ್ಕವರೆಲ್ಲ ಯಾವ ಲೆಕ್ಕ ಅಂತ ಹೇಳ್ತಿದ್ರೆ ಆ ಕಡೆ ನೀನು ತಾಂಡವ್ ಒಂದಾಗಲೇಬೇಕು, ನೀವಿಬ್ರು ಜೊತೆಗೆ ಬಾಳಲೇಬೇಕು ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ರೆ ನೀನು ಬದಲಾಗಲೇಬೇಕು ಅಂತ ಹೇಳಿ ಸುನಂತ್ ಅವರು ಹೇಳ್ತಿದ್ದಾರೆ ಮಗಳಿಗೆ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಅವರ ಮಾತುಗಳು ಯಾವುದೂ ಇಷ್ಟ ಆಗ್ತಿಲ್ಲ. Because ಬೇಡವಾದ ಗಂಡ ತಾನು ಬೇಡವಾದಂತಹ ಗಂಡನ ಜೊತೆ ಬದುಕಬೇಕಾ ಅನ್ನೋ ಒಂದು ಪ್ರಶ್ನೆಯ ಜೊತೆಗೆ ಮಾತಾಡೋಕ್ಕಾಗದೆ ಸೈಲೆಂಟ್ ಆಗಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಆ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕತೆ ಏನಾಗ್ಬೋದು, ಈ ಕಡೆ ಭಾಗ್ಯ ಮತ್ತು ತಾಂಡವ್ ಕತೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.